ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಗೊಂದಲ ಸೃಷ್ಟಿ ಹೈಕಮಾಂಡ್ ಮಾಡಿಲ್ಲ. ರಾಜ್ಯದ ನಾಯಕರು ಈ ಗೊಂದಲ ಸೃಷ್ಟಿ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾರೋ ಒಬ್ಬ ನಾಯಕನಿಂದ ಬೆಳೆದಿಲ್ಲ ಎಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾರು ನನ್ನಿಂದಲೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಎಂದು ಹೇಳುವುದು ಮತ್ತು ನಾನೇ ಪಕ್ಷ ಕಟ್ಟಿದ್ದೇನೆ ಎಂದು ಹೇಳಬಾರದು ಎಂದು ಕಿವಿಮಾತು ಹೇಳಿದ ಖರ್ಗೆ ಅವರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಪಕ್ಷವನ್ನ ಕಟ್ಟಿದ್ದಾರೆ. ಪಕ್ಷ ಅಂದ ಮೇಲೆ ಎಲ್ಲರ ಪಾತ್ರವೂ ಇದ್ದೇ ಇರುತ್ತದೆ. ಕೆಲ ಕಾರ್ಯಕರ್ತರು ಕೂಡ ಒಬ್ಬರಿಂದಲೇ ಪಕ್ಷ ಇದೆ ಎನ್ನಬಾರದು ಎಂದು ಖಡಕ್ ಆಗಿ ಹೇಳಿದರು. ಇನ್ನು ರಾಜ್ಯದಲ್ಲಿನ ನಾಯಕತ್ವ ಬದಲಾವಣೆ ಗೊಂದಲ ವಿಚಾರವಾಗಿ ಚಾಟಿ ಬೀಸಿದ ಖರ್ಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಡಿಸೆಂಬರ್ ಇಪ್ಪತ್ತ್ ಮೂರರಂದು ದೆಹಲಿ ಭೇಟಿ ನೀಡಲಿದ್ದಾರೆ ಎಂಬ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿ, ನನಗೆ ಅದರ ಬಗ್ಗೆ ಗೊತ್ತಿಲ್ಲ ಎಂದು ಹೇಳಿದರು. ಇನ್ನು ರಾಜ್ಯ ಕಾಂಗ್ರೆಸ್ ಗೊಂದಲ ಬಗೆಹರಿಸುವಂತೆ ಸುದರ್ಶನ್ ಅವರು ಬರೆದ ಪತ್ರದ ವಿಚಾರವಾಗಿ ಮಾತನಾಡಿದ ಖರ್ಗೆ, ನನ್ನ ಬಳಿ ಯಾವುದೇ ಪತ್ರ ಬಂದಿಲ್ಲ. ಪತ್ರ ಕೈ ಸೇರಿದ ಮೇಲೆ ನೋಡುತ್ತೇನೆ. ಅವರು ಯಾವ ಉದ್ದೇಶಕ್ಕೆ ಪತ್ರ ಬರೆದಿದ್ದಾರೆ, ಯಾವ ಸಲಹೆ ನೀಡಿದ್ದಾರೆ ಎಂದು ನೋಡುತ್ತೇನೆ ಎಂದರು.
ಅಚ್ಚಾ,
ಈಶಾನ್ಯ ರಾಜ್ಯ.
ನಾರ್ತ್ ಈಸ್ಟ್
ನೋಡಿ, ರೇಲ್ ತೊಗೊಂಡು ಹೋಗಿದ್ದೇವೆ ಅಂತ ಇವರೇ ಮಾಡಿದ್ರ. ಆಮೇಲೆ ಅವರಿಗೆ ಸ್ಟೇಟ್ ಹುಡ್ ಕೊಟ್ಟೆವು ಎಲ್ಲ ಕಡೆ, ಮೊದಲು ಒಂದೇ ಇತ್ತು, ಅವೆಲ್ಲ ಇವರೇ ಮಾಡಿದ್ರ. ಅನೇಕ ಹಾಸ್ಪಿಟಲ್ಸು ಮತ್ತು ಅನೇಕ ಇದು ಅಲ್ಲಿ ನಮ್ಮ ಮನಮೋಹನ್ ಸಿಂಗ್ ಅವರು ಆಸಾಮಲ್ಲಿಂದ ಆರಿಸಿ ಬಂದ ಮೇಲೆ ಆ ಭಾಗಕ್ಕೆ ಮಹತ್ವ ಕೊಟ್ಟಟ್ಟು ಇನ್ಯಾರೂ ಕೊಟ್ಟಿಲ್ಲ. ಸುಮ್ಮನೆ ಹೇಳ್ತಾರೆ ಅವರು. ಈಗ ನಮ್ಮಲ್ಲಿ ಒಂದು ಏಮ್ಸ್ ಹಾಸ್ಪಿಟಲ್ ಕೊಡು ಅಂದರೆ ಕೊಡೋಕ್ಕಾಗೋಲ್ಲ ಗುಲ್ಬರ್ಗದಲ್ಲಿ. ನಮ್ಮ Airport ಬಂದ್ ಮಾಡಿದೆ, ಏನು ಮುಖ ಅದ ಅವ್ನು ಮಾತಾಡೋದು?
Yes sir.
ನೀವು ಅಂಥವ್ರ ಬಗ್ಗೆ ಕೇಳ್ತೀವಿ
Sir, we are Sudarshan ಅವರು ತಮಗೊಂದು ಪತ್ರ ಬರೆದಿದ್ದಾರೆ ಸರ್. ಈ ರಾಜ್ಯದಲ್ಲೇನೋ ಗೊಂದಲ ಆಗ್ತಾ ಇದೆ, ಇದರಿಂದ ಆಡಳಿತಕ್ಕೆ ಧಕ್ಕೆ ಆಗ್ತಾ ಇದೆ, ತಾವು ಅದನ್ನು ಕೂಡಲೇ ಸರಿಪಡಿಸಬೇಕು ಅಂತ ತಮಗೆ
ಪಕ್ಷದ ಪ್ರತಿಷ್ಠೆಗೂ
ನೋಡೋಣ. ನನ್ನ ನನ್ನ ಹತ್ರ ಏನೋ ಬಂದಿಲ್ಲ, ನಾನು ನೋಡಿಲ್ಲ.
ಪತ್ರ ಬರೆದಿದ್ದಾರೆ. ಓಕೆ,
ಆಫೀಸ್ಗೆ ಹೋದರೆ ಗೊತ್ತಾಗ್ತದೆ, ನೋಡೋಣ.
ಬಟ್ ತಮ್ಮ ಪಕ್ಷದ ಮುಖಂಡರಲ್ಲಿ ಅಂಥ ಒಂದು ಭಾವನೆ ಕಾಡ್ತಾ ಇದೆ ಸರ್, ಆಡಳಿತದಿಂದ
ಅಲ್ಲ, ಇದರಿಂದ ಪಕ್ಷ
ಅರೆ ಇರ್ಬೋದಪ್ಪ, ಏನಿದೆ ನೋಡ್ತೀನಿ, ಅವರು ಯಾವ ಉದ್ದೇಶದಿಂದ ಬರೆದಿದ್ದಾರೆ, ಏನೇನು ಅದ ಅದ್ರೊಳಗೆ ಕಂಟೆಂಟು ನೋಡಿಕೊಂಡು ಮಾತಾಡ್ತೀನಿ.
ನಮ್ಗೆ ಧಕ್ಕೆ ಆಗ್ತಾ ಇದೆ.
ಅದೇ ಪಕ್ಷದ ಪ್ರತಿಷ್ಠೆಗೆ ಹೊಡೆತ ಬೀಳ್ತಿದೆ ಇದರಿಂದ ಅಂತ ಹೇಳ್ತಿದ್ದಾರೆ.
ಇಪ್ಪತ್ತ್
ಅರೆ ಆಯಿತು, ನೋಡೋಣ, ಅದು ಏನು ಹೇಳ್ಯಾರ, ಏನು ಸಲಹೆ ಕೊಟ್ಟಾರ ನೋಡೋಣ.
ಇಪ್ಪತ್ತ್ಮೂರನೇ ತಾರೀಕು ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೈಕಮಾಂಡ್ ಭೇಟಿ ಆಗ್ಲಿಕ್ಕೆ, ತಮಗೆ ಭೇಟಿ ಆಗ್ಲಿಕ್ಕೆಲ್ಲ ಬರ್ತಾ ಇದ್ದಾರೆ.
ನನಗಂತೂ ಇನ್ನೂ ಸೂಚನೆ ಇಲ್ಲ.
ಈ ಗೊಂದಲಗಳ ಬಗೆಹರಿಬೋದು ಸರ್.
ಹಾಂ,
ಈ ಗೊಂದಲಗಳು ಇದು ಇನ್ನೂ ಎಷ್ಟು ದಿನ?
ಗೊಂದಲ ಏನೋ ಹೈಕಮಾಂಡ್ ಮಾಡಿದೇನ? ಗೊಂದಲ ಅವರೇ ಇಲ್ಲೇ ಲೋಕಲ್ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ, ಅವರೆಲ್ಲ ಮಾಡಬೇಕು.
ಅಲ್ಲ, ಅದನ್ನು ಹೈಕಮಾಂಡ್ ಬಗೆಹರಿಸ್ಬೋದಾ ಅಂತ.
ಎಲ್ಲಕ್ಕ ನೀವು ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೆಂಗೆ? ನೀವು ಇಲ್ಲಿ ಆಗ್ತಕ್ಕಂಥದನ್ನು ಲೋಕಲ್ ಲೀಡರು ಸೆಟಲ್ ಮಾಡ್ಕೋಬೇಕು ಅದನ್ನು ಒಂದು. ಆಮೇಲೆ ಪಕ್ಷ ಎಲ್ಲರೂ ಕಟ್ಟಿದ್ದು, ಯಾರೋ ನಾನು ಕಟ್ಟೀನಿ ನಾನು ಕಟ್ಟೀನಿ ಅಂತಿಲ್ಲ. ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಕಟ್ಟರು. ಕಾಂಗ್ರೆಸ್ ಯಾವಾಗಲೂ ಕೂಡ ಯಾರೇ ಲೀಡರ್ ಬಂದ್ರೂ ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಯಾರು ನನ್ನಿಂದಾಗಿದೆ ನನ್ನಿಂದಾಗಿದೆ ಅಂತ ಯಾರು ಹೇಳಬಾರ್ದು ಅದು. ಮತ್ತು ಕೆಲವು ಕಾರ್ಯಕರ್ತರನ್ನು ಯಾರು ಹೇಳ್ತಾರೆ ಇವ್ರು ಕಟ್ಟಾರೆ ಅವ್ರು ಕಟ್ಟಾರೆ ಅನ್ನೋದು ಅದು ಬಿಟ್ಟು ಬಿಡಬೇಕು. ಈ ಜಗತ್ತಿನಾಗ ಸಾರಿ ಪಾರ್ಟಿ ಅಂದಮೇಲೆ ಎಲ್ಲರೂ ಪಾತ್ರ ಇರ್ತದೆ. Thank you.
B P L ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.